ಹಿಂಗ ಹೋಗ್ಬೋದು. ಎಲ್ಲಿಗಾರ ನಿಮಗೆ ವೈಟ್ ಕಲರ್ ಬೇಕು ಅಂತ ಅನ್ಸಿದ್ರೆ ವೈಟ್ ಕಲರ್ ಅಪ್ಲೈ ಮಾಡ್ಕೂಡ್ದು, ಮಾಡಬಾರ್ದು. ಯಾಕೆ ವೈಟ್ ಕಲರ್ ಅಪ್ಲೈ ಮಾಡಬಾರ್ದು ಅಂತಂದ್ರೆ ಆಲ್ರೆಡಿ ಪೇಪರ್ ಯಾವ ಕಲರ್ ನಲ್ಲಿ ಇರ್ತತಿ, ಹೌದಲ್ಲೇನೋ? ಹಂಗಾಗಿ ಯಾವುದೇ ಕಾರಣಕ್ಕೂ ವೈಟ್ ಕಲರ್ ಎಲ್ಲಿ ಬೇಕು ಅಂತ ಅನಿಸ್ತದಲ್ಲ ಅಲ್ಲಿ ಬಣ್ಣವನ್ನ ಬಳಿಯದೇ ಇರ್ಬೇಕು, ಹಚ್ಚದೇ ಇರ್ಬೇಕು ನೀವು. ಅವಾಗ ಅದು ವೈಟ್ ತಾನಾಗೆ ವೈಟ್ ಕಲರ್ ಆಗ್ತದೆ. ಅರ್ಥ ಆಗ್ತಿದ್ಯಾ? ಈಗ ನೋಡಿ, ಸೆಂಟ್ರಲ್ಲಿ ವೈಟ್ ಕಲರ್ ಹಚ್ಚಿದೀವಿ ನಾವು ಅನ್ನೋ ತರ ಫೀಲ್ ಬರ್ತಿದೆಯಲ್ಲೋ? ಬರ್ತಿದ್ಯಾ? ಎಲ್ರಿಗೂ ಕಾಣಿಸ್ತಿದ್ಯಾ? ಹಿಂದ್ ಕೂತಿರೋರಿಗೆ ಕಾಣಿಸ್ತಿದ್ಯಾ? ಕೈ ತೆಗಿ ಟಕ್ನ. ಹ್ಮ್ ನೋಡ್ರಿ, ವೈಟ್ ಅಲ್ಲಿ ಬೇಕಾಗಿತ್ತು, ಹೌದಲ್ಲೇನು? ಹಾ, ಹಂಗಾಗಿ ಅಲ್ಲಿ ನಾಜೂಕಿಂದ ಸಮಾಧಾನದಿಂದ ಮಾಡೋದು. ಇದ್ರಾಗ ಏನ್ ದುಡಿಯಂತದ್ ಏನಿಲ್ಲ, ಹೌದಲ್ಲ? ಸಮಾಧಾನದಿಂದ ಮಾಡೋದು. ನೆಕ್ಸ್ಟ್ ಪಿಂಕ್ ತಗೊಂಡ್ರ ಈಗ ನೆಕ್ಸ್ಟ್ ಲೈಟ್ ಗ್ರೀನ್. ಇದ್ರಲ್ಲಿ ಎರಡು ಗ್ರೀನ್ ಬರ್ತಾವ, ಒಂದು ಡಾರ್ಕ್ ಗ್ರೀನ್ ಇರ್ತದೆ, ಕಲರ್ ನೋಡಿರಲ್ಲ, ಒಂದು ಲೈಟ್ ಕಲರ್ ಇರ್ತದೆ. ನೀರ್ ಎಂದರ ನೋಡಿರೇನು? ಅಮೇರಿಕಾ ದೇಶದಾಗ ಇರ್ತದ. ಎಲ್ಲಿ ನೋಡಿರಿ? ಈ ಭೂಮಿಯಲ್ಲಿ ಎಷ್ಟು ಪರ್ಸೆಂಟೇಜ್ ನೀರ್ ಐತಿ? ಎಪ್ಪತ್ತ ಎಪ್ಪತ್ತೊಂದರಷ್ಟು ನೀರ್ ಐತೆನಾ? ನೋಡಿರಿ, ಹೌದಲ್ಲ? ನಿಮಗೆ ಪೇಷನ್ಸ್ ಸಮಾಧಾನ ಬರ್ಬೇಕು, ಓದಿದ್ದು ತಲೆಯಲ್ಲಿ ನೆನ್ಪು ಉಳಿಬೇಕು ಅಂದ್ರೆ ಮೊದಲು ನೀವು ಕುಂದ್ರಬೇಕು. ಕುಂದ್ರಬೇಕಂದ್ರೆ ನಿಮಗೆ ಸಮಾಧಾನ ಬರ್ಬೇಕು. ಸಮಾಧಾನ ಬರ್ಬೇಕಂದ್ರೆ ನೀವು ಡ್ರಾಯಿಂಗ್ ಮಾಡ್ಬೇಕು. ಯಾವಾಗ ಪುರ್ಸೋತ್ ಸಿಕ್ಕಾಗಲೆಲ್ಲ ಮಾಡ್ತಾ ಇರ್ಬೇಕು ನೀವು. ಅರ್ಥ ಆಗ್ತಿದ್ಯಾ? ಹ್ಮ್. ಸಾಕು, ನೀವ್ ಇಷ್ಟು ಮಾಡಿದ್ರೆ ಸಾಕು. ಆಯ್ತಾ? ಅನಿಸ್ತಿದ್ಯಾ? ನೀನು ಅವಾಗಿಂದ ಏನೋ ಮಾಡ್ತಾ ಇದ್ದಿ, ಸರಿಯಾಗಿ ನೋಡ್ಕೊ. ಹಾ, ಆಯ್ತಾ? ಮೇಲೆ ಒಂದು ತಲೆ.